ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿಂದ ರೆಸಿಪಿ ಸೂಪರ್ ಟೇಸ್ಟಿ ಆದಂಥ ಒಂದು ಟೊಮೆಟೊ ರಸಂ ತೋರಿಸ್ತೇನೆ ನೋಡ್ರಿ ನಿಮಗೆ. ಅನ್ನಕ್ಕೆ ಸೂಪರ್ ಕಾಂಬಿನೇಷನು. ಈ ಟೊಮೆಟೊ ರಸಂ ಮಾಡೋಕ್ಕೆ ಟೊಮೆಟೊ ಹಣ್ಣು ಎಂಥವು ತೊಗೋಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ಜವಾರಿ ಟೊಮೆಟೊ ತೊಗೋಬೇಕು, ನಾಟಿ ಟೊಮೆಟೊ ಅಂತಾರಲ್ಲ, ಒಂದು ಎರಡು ನೂರ ಐವತ್ತು ಗ್ರಾಮ್ ನಾನು ನಾಟಿ ಟೊಮೆಟೊ ತೊಗೊಂಡೇನಿ. ಒಂದು ಸ್ವಲ್ಪ ಹುಳಿ ಇತ್ತು ಅಂದ್ರೆ ರಸಮ್ ಟೇಸ್ಟ್ ಆಗ್ತತಿ. ಸಪ್ಪಿ ಹಣ್ಣು ತೊಗೋಬೇಡ್ರಿ, ಈ ಥರ ನಾಟಿ ಟೊಮೆಟೊ ತೊಗೋರಿ. ಇವನ್ನ ಸ್ವಚ್ಛ ತೊಳ್ಕೊಂಡು ಒಂದೆರಡು ಗ್ಲಾಸ್ ನೀರು ಹಾಕಿ ಮೀಡಿಯಮ್ ಉರಿಯೊಳಗೆ ಚಲೋ ಹೊತ್ನಾಗ ಕುದಿಸ್ಕೋಬೇಕ್ರಿ. ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ಆನಂತರ ಸ್ವಲ್ಪ ಆರ್ಲಿವು ಒಂದು ಬೌಲಿಗೆ ತಕ್ಕೊಳೋಣ. ನೋಡಿರಿ, ಕುದ್ದು ರೆಡಿಯಾಗ್ಯಾವ. ಒಂದು ಬೌಲಿಗೆ ತಕ್ಕೊಂಡು ಸ್ವಲ್ಪ ಆರಾಕ್ ಬಿಟ್ಟು ಇವನ್ನ ಮೇಲಿನ ಸಿಪ್ಪಿ ಎಲ್ಲ ತೆಗ್ಯಾನ. ನೋಡಿರಿ, ಆಗಲೇ ಕುದ್ದು ಬಿಟ್ಟವು. ಸ್ವಲ್ಪ ಆರಿದ ನಂತರ ಮೇಲಿನ ಸಿಪ್ಪಿ ಎಲ್ಲ ತೆಗ್ಯಾನ ಇವನ್ನ. ಈ ಥರ ಸಿಪ್ಪಿ ಎಲ್ಲ ತೆಗೆದವನ್ನ ಮ್ಯಾಶ್ ಮಾಡಿಬಿಡೋಣ ರೀ. ಚೆಂದಾಗಿ ಮ್ಯಾಶ್ ಮಾಡಿಬಿಡ್ಬೇಕು ಇವನ್ನ. ನೋಡಿರಿ, ಈ ಥರ ಚೆಂದಾಗಿ ಮ್ಯಾಶ್ ಮಾಡಿಬಿಡೋಣ. ಇದನ್ನು ಸೈಡಿಗಿಟ್ಟು ಈಗ ಒಂದು ಪ್ಯಾನ್ ಇಟ್ಕೊಂಡೇನಿ. ಅದಕ್ಕೆ ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು ಕರಿಮೆಣಸು, ಒಂದು ಸ್ಪೂನು ಜೀರಿಗೆ, ಇವೆರಡು ಇಂಪಾರ್ಟೆಂಟ್ ರೀ ಈ ರಸಮ್ನಾಗ. ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಕರಿಮೆಣಸು, ಒಂದು ಸ್ಪೂನ್ ಜೀರಿಗೆ ಹಾಕೇನಿ. ಸಣ್ಣ ಉರಿಯೊಳಗೆ ಸ್ವಲ್ಪ ಬಿಸಿ ಮಾಡ್ಕೊಳೋಣ ರೀ. ಭಾಳ ಫ್ರೈ ಮಾಡೋದು ಬೇಡ, ಪೌಡ್ರಾಗ ಹಾಕಿ ಎಷ್ಟು ಬೇಕೋ ಅಷ್ಟು ಬಿಸಿ ಮಾಡ್ಕೊಳೋಣ. ಬಿಸಿ ಬಿಸಿ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ನೋಡ್ರಿ ಇದು. ಬರೀ ಅನ್ನಕ್ಕೆಲ್ಲ ಕುಡಿಬೇಕು ಅನ್ನಿಸ್ತತಿ, ಅಷ್ಟು ಟೇಸ್ಟಾಗಿ ಬಂದಿರ್ತತಿ. ಈಗ ನೋಡ್ರಿ, ಬಿಸಿ ಮಾಡ್ಕೊಂಡಂಥ ಕರಿಮೆಣಸು ಜೀರಿಗೆ ಕಲ್ಲಾಗ ತರಿ ತರಿಯಾಗಿ, ಭಾಳ ನೈಸ್ ಪೌಡ್ರ್ ಬೇಡ, ಸ್ವಲ್ಪ ತರಿ ತರಿ ಆದರೂ ಅಡ್ಡಿಲ್ಲ, ಅದನ್ನು ಕುಟ್ಕೊಂಡು ಪುಡಿ ಮಾಡ್ಕೊಳೋಣ. ಇವು ಬಿಸಿ ಇರೋದ್ರಿಂದ ಲಘು ಸಣ್ಣಕ್ಕತ್ತಂತ ಕುಟ್ಟಕತ್ತನಿ. ಹೊಗೆ ಹೆಂಗೆ ಬರ್ತದೆ ನೋಡ್ರಿ, ಬಿಸಿ ಬಿಸಿ ಇರೋದು. ಗರ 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 ತಿರುಗಿಸಿದ ಪೌಡ್ರ್ ಮಾಡಿಬಿಡ್ತಾನೆ, ಜಲ್ದಿ ಸಣ್ಣಕ್ಕತಿ. ಇವಾಗ ಕರಿಮೆಣಸು ಜೀರಿಗೆ ಪುಡಿ ರೆಡಿ ಆಯಿತು.
ಇದನ್ನು ಒಂದು ಚಿಕ್ಕ ಬೌಲಿಗೆ ತೆಗೆದಿಟ್ಟು ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ ನೋಡಿರಿ ಸಿಪ್ಪಿ ತಕ್ಕೊಂಡೇನಿ. ಒಂದು ಎರಡು ಗಡ್ಡಿ ಜವಾರಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಅದೇ ಕಲ್ಲೊಳಗೆ ಕುಟ್ಕೋತೀನಿ ಒಗ್ಗರಣೆಗೆ. ಈ ಬೆಳ್ಳುಳ್ಳಿನ ಅದೇ ಕಲ್ಲೊಳಗೆ ಕುಟ್ಕೊಳೋಣ. ಒಳ್ಳೆ ಘಮ ಬರ್ತೈತಿ ಹಿಂಗೆ ಕುಟ್ಟಿ ಹಾಕ್ಯಾರ ಟೇಸ್ಟ್ ಜಾಸ್ತಿ ಆಗ್ತತಿ. ಈಗ ಅದೇ ಫ್ಯಾನ್ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಒಂದು ಸ್ಪೂನ್ ಎಣ್ಣೆ ಹಾಕೀನಿ, ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಎರಡೂ ಹಾಕಲೇಬೇಕು, ಒಳ್ಳೆ ಟೇಸ್ಟ್ ಬರ್ತೈತಿ, ಒಳ್ಳೆ ಘಮ ಬರ್ತೈತಿ. ಇದು ಕರಗಲಿ ನೋಡಿರಿ. ಇದು ಕರಗಿ ಕಾದಿಂದ ಒಂದು ನಾಲ್ಕು ಕಾಳು ಸಾಸ್ವೆ ಹಾಕೋಣ. ಸಾಸ್ವೆ ಚಟಪಟ ಅನ್ಲಿ ಬೆಳ್ಳುಳ್ಳಿ ಹಾಕೋಣ, ಜಜ್ಜಿದಂಥ ಬೆಳ್ಳುಳ್ಳಿ ಒಳ್ಳೆ ಘಮ ಘಮ ಅಂತತ್ ನೋಡ್ರಿ ರಸಮ್. ಕರಿಬೇ ಹಾಕೋಣ, ಒಂದೆರಡು ಕಡ್ಡಿ ಕರಿಬೇ ಹಾಕೋಣ. ಬೆಳ್ಳುಳ್ಳಿ ಕರಿಬೇ ಜಾಸ್ತಿ ಇರಲಿ, ಸಣ್ಣ ಉರಿ ಇರಲಿ. ಒಂದು ಚಿಟಿಗೆ ಹಿಂಗೆ ಹಾಕೋಣ. ಆ ನಂತರ ಮ್ಯಾಶ್ ಮಾಡ್ಕೊಂಡಂಥ ಟೊಮೆಟೊ ಹಾಕೋಣ. ಟೊಮೆಟೊ ಹಣ್ಣು ಕುದಿಸಿದಂಥ ನೀರು ವೇಸ್ಟ್ ಮಾಡೋದು ಬೇಡ, ಅದನ್ನು ಹಾಕೋಣ. ಇದನ್ನು ಚಂದ ಕುದಿಯಾಕೆ ಬಿಡೋಣ ಮೀಡಿಯಮ್ ಉರಿ ಇಟ್ಟು. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಅರ್ಶಿಣ ಪುಡಿ ಹಾಕೋಣ, ಕಾಲು ಸ್ಪೂನ್ ಅರ್ಶಿಣ ಪುಡಿ. ನೋಡಿರಿ, ಕುಟ್ಟಿ ರೆಡಿ ಮಾಡ್ಕೊಂಡಿದ್ದೀವಲ್ಲ ಕರಿಮೆಣಸು ಜೀರಿಗೆ ಪೌಡ್ರ್ ಹಾಕೋಣ, ಜೀರಾ ಪೌಡ್ರ್ ಹಾಕೋಣ, ಕೊರಿಯಂಡ್ರ್ ಪೌಡ್ರ್ ಹಾಕೋಣ.
ಚಿಲ್ಲಿ ಪೌಡ್ರ್ ಹಾಕೋನು. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ರಿ. ಇಷ್ಟೆಲ್ಲ ಹಾಕಿದ ನಂತರ ತಟಗೆ ತಟಗೆ ಬೆಲ್ಲ ಹಾಕಲೇಬೇಕು. ರಸಮಿಗೆ ಬೆಲ್ಲ ಬೇಕು, ಯಾಕಂದ್ರೆ ನಾಟಿ ಟೊಮೆಟೊನು ಉಪಯೋಗ ಮಾಡೇವಿ ನಾವು ಇಲ್ಲಿ. ಹುಳಿ ಹುಳಿ ಸಿಹಿ ಸಿಹಿ ಇರಲೇಬೇಕು ರಸಮ್ಮು. ಚಂದಾಗಿ ಒಂದು ಆರು ನಿಮಿಷ ಐದಾರು ನಿಮಿಷ ಕುದಿಸಿ ಬಿಡ್ಬೇಕು ನೋಡಿರಿ. ಚಲೋತ್ನಂಗೆ ಐದಾರು ನಿಮಿಷ ಕುದಿಸ್ಬೇಕು ನೋಡಿರಿ. ಸುತ್ತು ಕಡೆ ಆಯಿಲ್ ಬಿಟ್ಕೊಂಡು ಏನು ಸೂಪರಾಗಿ ಕಾಣಿಸ್ತತಿ, ಒಳ್ಳೆ ಪರಿಮಳ ಬರಾಕತ್ತತಿ. ಲಾಸ್ಟ್ ಫೈನಲ್ ಆಗಿ ಕೊತ್ತಂಬರಿ ಹಾಕಿಬಿಡೋಣ. ರೆಡಿ ಆಯ್ತು ನೋಡಿರಿ ನಮ್ಮದು ಟೊಮೆಟೊ ರಸಮ್. ಸೂಪರ್ ಟೇಸ್ಟಿ ಆದಂಥ ಟೊಮೆಟೊ ರಸಮ್ ರೆಡಿ ಆಯಿತು. ಇದು ನೋಡಿರಿ, ಬರೀ ಅನ್ನಕ್ಕಷ್ಟ ಅಲ್ಲ, ಕುಡಿದು ಬಿಟ್ರೆ ಒಂದು ಲೋಟ ಕುಡಿದು ಬಿಟ್ರೆ ಇದು ಶೀತ ಅನ್ನೋದು ಕಿತ್ಕೊಂಡು ಓಡಿ ಹೋಗ್ಬಿಡ್ತೈತೆ ನೋಡಿರಿ. ಏನು ಸೂಪರಾಗಿ ಬಂದೈತಿ, ಟೇಸ್ಟಿಯಾಗಿ ಬಂದೈತಿ. ನೀವು ಟ್ರೈ ಮಾಡಿರಿ ಈ ಥರ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನಂತ ಮತ್ತು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಎಲ್ಲರಿಗೂ ನಮಸ್ಕಾರ.